ಅಪ್ಪಗಲ ಇತ್ತಲ್ಲ ರಾತ್ರಿ ಬಗೆಲ್.
ಹಾ, ಅಪಗ ಎಂಚ ಇತ್ತಿನ? ಅಪಗ ನಡ್ತೊಂದೆ ಪೋಪುನು.
ಅಪ್ಪ ಅಪಗ ನಡತ ಪೋಪುನೆ ಅತ್ತಿ ಪದಿನೈದು ಇರುವ ಕಿಲೋಮೀಟರ್ ನಡತು ರಡ್ಡ್ ದಿನಕ್ಕೆ ದುಂಪಿದಾರ್ನ ನಡಪುನೆ ಅತ್ತು.
ಹ್ಮ್.
ಅಪ ಪಿಕಪ್ ಲಾರಿ ದಾಲ ಇಜ್ಜಾಂಡ್ ಇತ್ತೀಚೆ ಇತ್ತುಂಡು ಅಲ್ಲ ಕಡಿಮೆ.
ಹ್ಮ್.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂಜಿನ ಸೊಲ್ಮೆಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು.
Voice of Puttur ಒಂದಿಪ್ಪುನ ಮಾತಾ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಇನಿ ಗುರುಪುರದ ಪ್ರಥಮ ವರ್ಷದ ಮುಳೂರು ಅಡ್ಡೂರು ಜೋಡುಕರೆ ಕಂಬಳ ಕೂಟಡುಲ್ಲ. ನಮ್ಮ ಒಟ್ಟುಗೀತೆ ಅನಾರ್ ಪಟ್ರಮೆ ತಂಡದ ಉಲ್ಲೇರು. ಆ ತಂಡದ ಒಂಜಿ ಪರಿಚಯ ಮಲ್ತೊಂದು ಬರ್ಕ. ಸರ್ ನಮಸ್ತೆ, ಎಂಚೊಲ್ಲರ್?
ನಮಸ್ತೆ.
ಇರ್ನ ಪುದರ್?
ಹುಷಾರಿಲ್ಲ.
ಇರ್ನ ಪುದರ್?
ಆನಂದಾಚಾರ್ಯ.
ಆನಂದ ಆಚಾರ್ಯ. ಪನ್ಲೆ, ಇರ್ನ ಒಂಜಿ ಅನಾರ್ ಪಟ್ರಮೆ ತಂಡ ಈ ಒಂಜಿ ಕಂಬಳ ಕೂಟಡ್ ಏತ್ ವರ್ಷದ್ದು ಪಾಲು ಪಡೆಯೊಂದುಂಡು?
ಹ್ಮ್. ರಡ್ಡು ವರ್ಷ ತಿಂಚಿ ಪಾಲ್ ಪಡೆಯೊಂದುಲ್ಲ.
ವಾ ವಿಭಾಗಡ್?
ಪನ್ ನಾಯರು ಇಲ್ಲ. ಇಲ್ಲ.
ನೇರೆಲ್ಯ ರಡ್ಡ್ ವರ್ಷ ಎಲ್ಲ ಐಟೆ ಉಲ್ಲರ್ ಬೇತೆ ಉಂದು ಮಲ್ತ್.
ಆ ಐತೆ ಇಲ್ಲ, ಇಜ್ಜಿ ಬೇತೆ ಇಜ್ಜಿ ಅಜ್ಜಿ.
ಏ ಏತ್ ಜೊತೆ ಏರು ಉಂಡು ಸರ್?
ಇತ್ತೆ ರಡ್ಡು ಜೊತೆ ಇರುಂಡು.
ರಡ್ಡ್ ಜೊತೆ.
ಅಂದ್.
ಈ ಇಲ್ಲಲ್ ಬೇತೆ ಏರು ಉಂಡ ಅತ್ ನಾಲೆ ಏರು ಮಾತ್ರ?
ಇಜ್ಜಿ ಇಜ್ಜಿ. ಐಟ್ ರಡ್ಡು ನಮ್ಮ ರಡ್ಡು ಮುಗಲ್ ನಾಲೇರು.
ಹ್ಮ್. ಹ್ಮ್.
ಹ್ಮ್.
ಪನ್ಲೆ, ಇರೆಗೊಂಜಿ ಕಂಬಳ ಕೂಟಡ್ ಪಾಲ್ ಪಡೆಯಡು ಒಂದು ಎಂಚ ಬತ್ತಿಂದ? ಎಂಕ್ಲೆ ಗೊತ್ತಿಪ್ಪುನ ಪ್ರಕಾರ ಇರೊಂಜಿ ಕರ್ಬದ ಬೇಲೆ ಪೂರ ಮಲ್ಪರೆ.
ಅಂದ್.
ಈ ಕಂಬಳ ಕೂಟದ ಒಂಜಿ ಆಕರ್ಷಣೆ ಎಂಚ ಅಂಡ್, ಏರು ಪ್ರೇರೇಪಣೆ?
ಆಕರ್ಷಣೆ ಅಂದ್ ಪಂಡ ಏನು ಕಂಬಳ ಎಲ್ಲಿ ಇರ್ತಿ ಪೋಪೆ ಒಂಜಿ ಪದಿನೈದು ವರ್ಷಡು ಶುರು ಮಲ್ದೆ ಕಂಬಳ ಪೋಯರ.
ಹಾ. ಹ್ಮ್.
ಅಂಚ ಪೋದು ಜನ ಇತ್ತದ ನಂಕಲ ಒಂಜಿ ಎರು ಮಲ್ಪುಗೊಂದು ತೋಜಿಂದು.
ಹ್ಮ್.
ಅಂಚ ರಡ್ಡ್ ಎರು ಮಲ್ತೇನೆ.
ಹ್ಮ್.
ಈ ಬಾರಕೂರು ಉರ್ತುಂದು ಪನ್ಪಿನ ಅಲ್ಪ ಹತ್ತು ರಡ್ಡ್ ಕಂಜಿಲೆ ಪತ ಬತ್ತ.
ಹಾ.
ಅಂಚ ಐನ್ ಗಿಡ ಒಂದಿತ್ತು. ಐಡ್ ತುಕ್ಕೋ ಪಡು ಸಾಂತರ್ದಾಗ್ಲೆ ಒಟ್ಟುಗು ಸೇರ್ದು ಬೊಕ ಮೆಡ್ಲು ಒಂಜಿ ಮಲ್ತದ ಈಂದ ಬಿಟ್ಟಿಂದು ಪನ್ಪಿನ ಅಲ್ಪ ಕಂಬ್ಳಾಡ್ ಒಂಜಿ ಮೆಡ್ಲು ಆತಂಡೆ ಆತೆ ಬೊಕ್ಕ ದಾಲ ಇಜ್ಜಿ.
ಹ್ಮ್. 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 ಇತ್ತೀರ್ ಕರ್ಬದ ಬೇಲೆಲ ಏರು ತೂಪುನಲ ಎಂಚ ಹೊಂದಾಣಿಗೆ ಅಂತ ಬ್ಯಾಲೆನ್ಸ್ ಮಲ್ತೊಂದು?
ಪಂಡ ಅವು ಇಂಚ ಪಂಡ ಕರ್ಬದ ಬೇಲೆ ಡೈಲಿ ಮಲ್ಪುಜಿ ಏನು ಮಲ್ಪ ಬೇಲೆ ಮಲ್ಪ ಇತ್ತೆ ಈ ಸೆಕೆತ್ತ ಟೈಮ್ ಮಾತ್ರ ಡೈಲಿ ಬೇಲೆ ಮಲ್ಪುಜಿ.
ಹ್ಮ್.
ಅರ್ಜೆಂಟ್ ಇತ್ತನ ಬೇಲೆ ಮಲ್ಪುನೆ ಅಂದ್ ಇಲ್ಲದೆ ಬೊಕ ಗೋಣೆರ್ನ ಬೇಲೆ ಮಲ್ತೊಂದು ಉಲ್ಲೆ ಎಂಕ್ಲನೆ ಮಗೆ ಉಲ್ಲೆ ಎಂಕ್ಲನೆ ರಡ್ಡ್ ಜನ ಬೇತೆ ಜನ ಏರ್ಲ ಇಜ್ಜಿ.
ಪಂಡ ಇಲ್ಲಲೇ ಇರು ಮಲ್ಪುನೆ. ಹ್ಮ್. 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 ಬೇತೆ ಇಲ್ಲಲ್ ತೂವನ್ರೆ ಪೊಂಜನಕುಲು ಈರ್ ನಿಕುಲು ರಡ್ಡ್ ಜನ.
ಪೊಂಜನ ಇಜ್ಜಿ ಎಂಕ್ಲನೆ ಉಲ್ಲ ಎಂಕ್ಲು ಒಲ್ಲ ಪೋಪುಜ ಅಂಚ ಒರಿ ಇಲ್ಲಲೆ ಉಪ್ಪು
ಹಾ. ಹ್ಮ್. ಹ. ಪಂಡ ಈರ್ಲ ಇರ್ನ ಮಗೆ ರಡ್ಡೆ ಜನ, ಬೇತೆ ಜವನೆರ್ ಪೂರ ಇಲ್ಲದಲ್ಪ ಇರ್ಲ?
ಮಗೆಲ ಇಜ್ಜಿ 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 ಬೇ ಜವನೆರ್ ಪಂಡ ಒರಿ ಬೇಲೆ ಬರ್ಪೆ ಆಯೆ ಆಯೆ ಇರುತ್ತ ಬೇಲೆ ಮನ್ಪುವೆ ಪೂರ.
ಹ್ಮ್.
ಹೆಚ್ಚಿಗೆ ಬೇಲೆ ಮಲ್ಪುನೆ ಆಯೆನೆ ಇರುತ್ತ ಬೇಲೆ ಬರ್ಪುನೆ ಅಂದ್ ತೂವೊನ್ನು ಅಂದ್.
ಹ್ಮ್. ಬೇಲೆ ಬರ್ಪುನೆ ಜಾಸ್ತಿ ತೂವೊನ್ರೆ. ಇರ್ನ ಅಪ್ಪ ಅಜ್ಜ ಮಿನಿ ಕಂಬಳ ಕ್ಷೇತ್ರಡ್ ಇತ್ತೆರ?
ಹಾ ಅಪ್ಪ ಇತ್ತೆರ್ ಅಗಲ್ಲ ಏರು ತಾಂಗ ಏರು ಕಂಬ್ಳಗೆ ಪೋಪಿದೆರ್ ಅಗಲ್ಲ ಏರು ಪಾತೊಂದು.
ದಾದ ಮಲ್ತ್ ಕಂಬಳ ಕ್ಷೇತ್ರಡ್ ಏರು ತಾಂಕದ್ ಇತ್ತೆರ ಅತ್? ಹಾ.
ಹ
ವಾ ಅಕ್ಲು ವಾ ವಿಭಾಗಡ್ ಪೋವೊಂದಿತ್ತೆರ್?
ಅಗಲ ಇಂಚ ಅಗಲ ದೂರ ಪೋದುಪ್ಪೈರ್ ಐಟೇನೆ ಉಬಾರು ಪುತ್ತೂರು ಇಂಚ ಕೊಕ್ಕಡ ಐಟೆ ಮಾತ ಅಪ ಕಂಬ್ಳ ಒಂದಿತ್ತುಂಡು ಮಸ್ತ್.
ಹ್ಮ್ ಅಂಚ ಕಿಟ್ಟೋಡು. ಹ್ಮ್.
ಆಡೆ ಮಾತ ಪೋವೊಂದಿತ್ತೆರ್.
ಈರ್ ಪೋವೊಂದಿತ್ತರ ಒಟ್ಟಿಗೆ ಎಲ್ಯ ಉಪ್ಪುನಗ?
ಹಾ ಏನು ಪೋವೊಂದಿತ್ತೆರ್ ಗಿಡ ಒಂದುಲ ಇತ್ತೆ ನಮ.
ಎಂಚ ಇತ್ತುಂಡು ಅಪಗ ಕಾಲದ ಕಂಬ್ಳಗ್ ಈರ್ ಪೋವೊಂದಿಪ್ಪುನ?
ಅಪಗಲ ಇತ್ತಲ್ಲ ರಾತ್ರಿ ಬಗೆಲ್.
ಹಾ, ಅಪಗ ಎಂಚ ಇತ್ತುಂಡು ಅಪಗ ನಡ್ತೊಂದೆ ಪೋಪುನು?
ಅಪ್ಪ ಅಪಗ ನಡತ ಪೋಪುನೆ ಅತ್ತಿ ಪದಿನೈದು ಇರುವ ಕಿಲೋಮೀಟರ್ ನಡತು ರಡ್ಡ್ ದಿನಕ್ಕೆ ದುಂಪಿದಾರ್ನ ನಡಪುನೆ.
ಹ್ಮ್.
ಅತ್ತು ಅಪ ಪಿಕಪ್ ಲಾರಿ ದಾಲ ಇಜ್ಜಾಂಡ್ ಇತ್ತೀಚೆ ಇತ್ತುಂಡು ಅಲ್ಲ ಕಡಿಮೆ.
ಹ್ಮ್. ಪನ್ಲೆ ಇಲ್ಲಲ್ ಇತ್ತೆ ಎರುನು ಎಂಚ ತೂವೊಂದು ಬರ ದಾದ ಪೂರ ಮಲ್ಪರೆ?
ಎರುನು ಪಂಡ ಒಂಜಿ ರಡ್ಡ್ ಸರ್ತಿ ತುದಿಕ್ ದಿರೊಂದು ಪೋಪ ಮೀಪಾಯ ಅಲ್ಪ ನೇತ್ರಾವತಿ
ಹ್ಮ್ ವಾ ಅವಾತುದೆಕ್ ಅಲ್ಪ. ಏ ಏತ್ ದೂರ ಆಪುಂಡು ಇರೆಗ್ ಪಂಡ ಕೈತಲೆ?
ಈಚ್ ತುದೆತ್ತ ಬರೀಟೆ ಉಪ್ಪುನೇನೆ.
ಹಾ, ಏಪೊಲ ತುದೆಕೆ ಪೋದು ಮೀಪುಂಡು?
ಹಾಂ ಅಂದ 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 ತುದೆಟ್ಟೆ ಮೀಪಾವುನೆ ರಡ್ಡ್ ಸರ್ತಿಲ ಕಾಂಡೆಲ ಬಯ್ಯಲ ಅಂದ್
ಹಾ. ಕಾಂಡೆಗ್ಲ ಬಯ್ಯಗ್ಲ. ಅಲ್ಪನೆ ಐಕ್ ನೀರಿಲ್ಲ ಐಟೆ ಬುಡ್ಪರ ನೀರ್ ಪೋರ ಒಂತೆ?
ಆಯ್ತು ಅಂದಂದು ಬುಡ್ಪ ಬುಡ್ಪ ಬುಡ್ಪ.
ಹಾ. ಪಂಡ ದಾಲ ಅಲ್ಪ ತುದೆಟ್ ಮಸ್ತ್ ದೂರ ಪೋರ ಆಪುಂಡ ಇರೆಗ್? ಪಂಡ ಏರುಕ್ಲೆಗ್ ದಾಲ ಒಂಜಿ ಏಪೊಲ ಬೊಲ್ಪುಗು ಬಯ್ಯಗ್ ರಡ್ಡ್ ಪೊರ್ತು ಅಡೆಗೆ ಪೋಪು.
ಅಂದ್ ಏತ್ ದೂರಲ ಪೋಲಿ ಐತೆ. ಹ್ಮ್ ದಾಲ ಇಜ್ಜಿ ದಾಲ ಇಜ್ಜಿ. ಆಡೆಗೆ ಪೋಪುನೆ ಒಂಜೇ ದಿಕ್ಕಿಗ್ ಪೋಪುನೆ ಅಲ್ಪ.
ಹ್ಮ್ ಹ್ಮ್.
ಪೊಯ್ಯೆ ಉಪ್ಪುಂಡು ಪೊಯ್ಯೆಡ್ ನೀರು ಏತಲ ಉಪ್ಪುಂಡು ಏಪೊಲ ಉಪ್ಪುಂಡು.
ಹಾ ಹಾ. ಏಪೊಲ. ಇರ್ನ ಎರುತ್ತ ಒಂಜಿ ಪರಿಚಯ ಮನ್ಪೊಲಿಯ ನಾಲ್ ಎರುತ್ತ ಪುದರ್.
ಪುದರ್ ಇಂಬೆನವು ಲಚ್ಚುಂದು ಆಯನ ಜಿಂಕೆ ಆಯನ ಸಂಬು.
ಹ್ಮ್. ಹ್ಮ್. ಇತ್ತೆ ಹೆಚ್ಚಾದ್ ಪಡುಸಂತೂರ್ದೊಟ್ಟಿಗೆ ನಿಕ್ಲು ಕಂಬೈನ್ ಆದ್ ಗಿಡ.
ಅಂದ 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 ಅಂದ.
ಎಂಚ ಉಲ್ಲೆರ್ ಆ ರಡ್ಡ್ ಎರು ಸ್ವಭಾವಡ್ ಎಂಚ ಉಲ್ಲೆರ್?
ಹ್ಮ್ ತೊಂದರೆ ಇಜ್ಜಿ.
ತೊಂದರೆ ಇಜ್ಜಿ. ಇರ್ನ ಎರು ಗಿಡವನಾರ್ ಏರ್?
ನೀರು ರಡ್ಡ್ ಜೊತೆಲ ಆರೆಗ್
ರಡ್ಡ್ ಜೊತೆಲ? ಆರ್ನ ಪುದರ್?
ಪಡುಸಾಂತೂರು ಸುಕೇಶ್ ಪೂಜಾರಿ.
ಸುಕೇಶ್ ಪೂಜಾರಿ. ಏತ್ ಟೈಮ್ ಹಿಡ್ದು ಮೊಕಲ್ನೊಟ್ಟಿಗೆ ಉಲ್ಲರ್?
ಮೇರ್ನೊಟ್ಟು ಈ ವರ್ಷ ಬೈತೀನಿ.
ಇರು ಈ ವರ್ಷ.
ಐಡ್ದ್ ಪಡುಸಾಂತೂರು ಒಂಜಿ ನಾಲ್ ವರ್ಷ ಗಿಡ.
ನಾಲ್ ವರ್ಷ ಗಿಡ. ಪನ್ಲೆ ಇರ್ನ ಇತ್ತೆ ಜವನೆರ್ ಪೂರ ಉಲ್ಲೆರ್ ಬೊಕ ಪಡುಸಂತೂರ್ದ ಜವನೆರ್ ಉಲ್ಲೆರ್ ಎಂಚ ಉಂಡು ಮಾತೆರ್ನ ಸಹಕಾರ ಪೂರ?
ಹಾಂ ಅಂದ್ ಮಾತೆರ್ಲ ಬಾರಿ ಎಡ್ಡೆ ಉಲ್ಲೆರ್ ಬಾರಿ ಎಡ್ಡೆ ದನಿಕುಲ್ಲ ಬಾರಿ ಎಡ್ಡೆ ಜನ.
ಹ್ಮ್.
ಹಾಂ ಅಂಚದ ಅಗ್ಲೆೊಟ್ಟು ಸೇರ್ತನೆ ಎಂಕ್ ಗಿಡ ಒಂದುಲ್ಲ.
ಸೇರ್ದ್ ಗಿಡ ಒಂದುಲ್ಲ. ಈ ವರ್ಷ ಏತ್ ಬಿಡ್ಲಾತುಂಡು ಸರ್?
ಈ ವರ್ಷ ಮೆಡ್ಲಾತಿಜಿ.
ಆತು ಕರಿಯೋಡು.
ಕರಿನ ವರ್ಷ ಒಂಜಿ ಮೆಡ್ಲಾತುಂಡು ಅಂದ್ ಅವು ಈಂದ ಬಿಟ್ಟುಡು.
ಒಂಜಿ ಆತು ಒಲ್ಪ ಸರ್? ಇಂದ ಬೆಟ್ ಪಂಡರ ಸರಿ.
ಹಾಂ ಹಾಂ
ಈತ್ ಪೊರ್ತು ಪಾತೆರ್ದ್ ಇರ್ನ ತಂಡದ ಬಗ್ಗೆ ಪರಿಚಯ ಮಲ್ತ್ ಕೊರಿಯರ್. ಒಂಜಿ ಕರ್ಬದ ಬೇಲೆ ಮತ್ತೊಂದು ಐತ ಒಟ್ಟಿಗೆ ಒಂಜಿ ಕಂಬಳದ ಒಂಜಿ ಇಂಟ್ರೆಸ್ಟೆಡ್ ಏರು ತಾಂಕೊಂದು ಐನ್ ಪೂರ ತೂವೊಂದು ಕಂಬಳ ಕ್ಷೇತ್ರಡ್ ಉಲ್ಲರ್.
ಅಂದ್
ಇರ್ನ ತಂಡಗ್ ನನಾತ್ ಯಶಸ್ಸಾವಡ್ ನನಾತ್ ಮೆಡ್ಲಾವಡ್ ಪನ್ಪಿನ ಒಂಜಿ ಆಶಯ. ಈತ್ ಪೊರ್ತು ಎಂಕಲ್ನೊಟ್ಟಿಗೆ ಪಾತೆರ್ನೆಕ್ ಎಂಕ್ಲೆಕೆನ ಎಂಕ್ಲೆನ ವೀಕ್ಷಕರ್ನ ಪರವಾದ್ ಎಂಕ್ಲೆನ ಚಾನೆಲ್ ದ ಪರವಾದ್ ಇರೆಗ್ ಮಸ್ತ್ ಧನ್ಯವಾದ.
ಧನ್ಯವಾದ.
ಧನ್ಯವಾದ.